ಬಹಳ ಅಪರೂಪದಲ್ಲಿ ಅಪರೂಪ ಅನ್ನಬಹುದಾದಂಥ ಘಟನೆ ನಡೆದಿರೋದು Yalahanka ಮಹಾನಾಡಿನಲ್ಲೇ. ಕೋಟೆ ಆಂಜನೇಯ ಮತ್ತು ಪೇಟೆ ಆಂಜನೇಯ ಎರಡು ಒಟ್ಟೊಟ್ಟಿಗೆ ಇರುವಂತಹ ಒಂದು ಅಪರೂಪದ ದೃಶ್ಯಾವಳಿಯನ್ನ ನೀವು Yalahankaದಲ್ಲಿ ಕಾಣುವಿರಿ. ಈಗ ನಾನು ನಿಮ್ ಕೋಟೆ ಆಂಜನೇಯ ತೋರಿಸಿದೆ, ಕೋಟೆ ಇದ್ದಿದ್ದಕ್ಕೆ ಕುರು ಹಾಗೆ ನಿಮ್ಗೆ ತೋರಿಸಿದ್ದೀನಲ್ಲ. ಪೇಟೆ ಆಂಜನೇಯ ಅಂತನೂ ಒಬ್ಬ ಇದ್ದಾನೆ, ಇವನೇ ತೋರಿಸ್ತಾ ಇರೋನೇ ಪೇಟೆ ಆಂಜನೇಯ. ಇಬ್ರು ಆಂಜನೇಯರು ಇರುವಂಥ ಒಂದು ಅಪರೂಪದ ಘಟನೆ Yalahanka ಸಾಕ್ಷಿಯಾಗಿದೆ. ಬನ್ನಿ ಪೇಟೆ ಆಂಜನೇಯನನ್ನು ನೋಡ್ಕೊಂಬರೋಣ ಬನ್ನಿ. ಬನ್ನಿ ಬ್ರಿಜೇಶ್. ನೋಡಿ ಸ್ನೇಹಿತರೆ, ಅತ್ಯಂತ ಪುರಾತನವಾದಂಥ ಕಂಬಗಳು, ಅಜಮಾಸು ವಿಜಯನಗರ ಕಾಲದಷ್ಟು ಹಿಂದಿದ್ದಿರಬಹುದಾ, ಒಂದು 5-6 ಶತಮಾನದಷ್ಟು ಹಿಂದೆ. ಯಾಕೆಂತಂದ್ರೆ Kempegowda ರ ಪೂರ್ವಿಕರು Yalahanka ಮಹಾನಾಡನ್ನು ಕಟ್ಟಿದರು ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಪೇಟೆ ಆಂಜನೇಯ ಸಹ ಇದ್ದಾನೆ. ಬಹಳ ಸರಳವಾದಂಥ ಕಂಬಗಳನ್ನು ನೀವು ನೋಡ್ತಾ ಇದ್ದೀರಾ. ಕೆಲವೊಂದು ನಾಗರ ಕಲ್ಲುಗಳು ತೋರಿಸಿ ಬ್ರಿಜೇಶ್, ನಾಗರ ಕಲ್ಲುಗಳನ್ನು ನೋಡ್ತಾ ಇದ್ದೀರಾ. ಅತ್ಯಂತ ಪುಟ್ಟದಾದಂಥ ಪೇಟೆ ಆಂಜನೇಯ ದೇವಸ್ಥಾನ. ಒಳಗಡೆ ಆಂಜನೇಯ ಸ್ವಾಮಿ ತೋರಿಸು ಬ್ರಿಜೇಶ್, ಅವನು ಕಂಬದ ಆಂಜನೇಯ. ಈ ಆಂಜನೇಯ ಪೇಟೆ ಆಂಜನೇಯ ಅಂತ ಈಗ ಪ್ರಸಿದ್ಧನಾಗಿದ್ದಾನೆ. ಆಂಜನೇಯನ ದರ್ಶನ ಮಾಡಿ ಆಂಜನೇಯನ ದರ್ಶನದ ಪುಣ್ಯದ ಫಲ ನನಗೊಂದು 4 ಆಣೆ ನೀವು ಕೊಡ್ಲೇಬೇಕು. ನೋಡಿದ್ರಲ್ಲ, ಇವನು ಪೇಟೆ ಆಂಜನೇಯ. ಈಗ ಮುಂದೆ ಮತ್ತೊಂದು ವಿಶೇಷವಾದಂಥ ದೇವಸ್ಥಾನವನ್ನ ನಾನು ನಿಮ್ಗೆ Yalahankaದಲ್ಲಿ ತೋರಿಸ್ತೀನಿ. ಬನ್ನಿ ಹೋಗೋಣ ನನ್ನ ಜೊತೆ. ಸ್ನೇಹಿತರೆ, Yalahankaದ ವಿಶೇಷ ಏನಪ್ಪಾ ಅಂತಂದ್ರೆ ವೀರಣ್ಣ ಸ್ವಾಮಿ ದೇವಸ್ಥಾನ. ನೀವು ಇನ್ನೆಲ್ಲಿಯೂ ನೋಡಲಾರಿ, ಇಡೀ ಬೆಂಗಳೂರಿಗೆ ಇದೊಂದೇ ಈ ತರ ಇರುವಂತ ದೇವಸ್ಥಾನ. ಏನಿದು ವೀರಣ್ಣ ಸ್ವಾಮಿ ದೇವಸ್ಥಾನ? ವೀರರ ದೇವಸ್ಥಾನ, Kempegowda ರ 7 ಜನ ಸಹೋದರರ ದೇವಸ್ಥಾನ ಅಂತ ಸ್ಥಳೀಯರ ನಂಬಿಕೆ. ಬಹಳ ಅಪರೂಪವಾದಂಥ ದೇವಸ್ಥಾನ, ನೀವೆಲ್ಲರೂ ಬಂದು ನೋಡ್ಲೇಬೇಕಾದಂಥ ದೇವಸ್ಥಾನ. ಇದು ಏನು, ಈ ದೇವಸ್ಥಾನದ ವಿಶೇಷತೆ ಏನು, ಯಾವಾಗ ತೆಗೆದಿರುತ್ತೆ, ಎಲ್ಲ ಡೀಟೇಲ್ಸ್ನ ಒಳಗಡೆ ನಾನು ಹೇಳ್ತೀನಿ. ಬನ್ನಿ, ಈಗ ವೀರಣ್ಣ ಸ್ವಾಮಿ ದೇವರುಗಳ ದರ್ಶನವನ್ನ ಮಾಡುವಂತ ಸಮಯ, ಬನ್ನಿ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಬ್ರಿಜೇಶ್ ತೋರ್ಸು ಬ್ರಿಜೇಶ್ ಇಲ್ಲಿ. ಈಗ ನೀವು ವೀರಣ್ಣ ಸ್ವಾಮಿ ದೇವರುಗಳ ದರ್ಶನವನ್ನ ಮಾಡ್ತಾ ಇದ್ದೀರಾ. ನೀವು ಇನ್ನೆಲ್ಲಿಯೂ ಕಾಣಲಾರಿರಿ, ಇಡೀ ಬೆಂಗಳೂರಿನಲ್ಲಿ ನೀವು ಎಲ್ಲಿಯೂ ನೋಡಲಾರದಂತ ದೇವರುಗಳ ದರ್ಶನವನ್ನ ನೀವು ಇಲ್ಲಿ ಮಾಡ್ತಾ ಇದ್ದೀರಾ. 2 ಅಡಿಯ ಕಟ್ಟೆಯ ಮೇಲೆ ಬಹಳ ಸೊಗಸಾಗಿ, ಬಹಳ ಸುಂದರವಾಗಿ, ಬಹಳ ಸರಳವಾಗಿ, ದೇದೀಪ್ಯಮಾನವಾಗಿ ಕೂರಿಸಿರ್ತಕ್ಕಂಥ ವೀರಣ್ಣ ಸ್ವಾಮಿ ದೇವರುಗಳನ್ನ ನೀವು ನೋಡ್ಲೇಬೇಕು. ನೀವು ಬೆಂಗಳೂರವರಾಗಿದ್ರೆ ನೀವು ಎಲ್ಲಿದ್ರು ಹುಡುಕೊಂಬಂದು ಈ ವೀರಣ್ಣ ಸ್ವಾಮಿ ದೇವಸ್ಥಾನಕ್ಕೆ ನೀವು ನೋಡ್ಲೇಬೇಕು. ಏನಿದರ ವಿಶೇಷ, ವೀರಣ್ಣ ಸ್ವಾಮಿ ವಿಶೇಷವನ್ನ ಅಂತ ಇಲ್ಲಿನ ಪ್ರಧಾನ ಅರ್ಚಕರು ನಮ್ಗೆ ಹೇಳ್ತಾರೆ. ಈಗ ಅವರನ್ನ ಕೇಳೋಣ.
ಇದು 7 ಮಂದಿ ವೀರಣ್ಣ ಸ್ವಾಮಿ ದೇವಾಲಯ ಅಂತ. ಇವರು 7 ಜನ ಪಾಳ್ಯಗಾರರು. ಇವರು 7 ಜನ ಪಾಳ್ಯಗಾರರು. ಇವರು ಸ್ವಂತ ಸ್ಥಳ ಬಂದು ಡೆಂಕಣಿಕೋಟೆ. ಡೆಂಕಣಿಕೋಟೆನಲ್ಲಿ ಇವರು ಪಾಳ್ಯಗಾರರಾಗಿದ್ದರು. ಅಲ್ಲಿನ ಪಾಳ್ಯಗಾರರು ಇವರನ್ನು ಊರು ಬಿಟ್ಟು ಓಡಿಸ್ಬಿಡ್ತಾರೆ. ಅವರು ಬರಬೇಕಾದ್ರೆ ದಾರಿನಲ್ಲಿ ಇವರ ಸೋದರತ್ತೆ ಆದ್ರ ಕೆಂಚಮ್ಮ ಅಂತ ಆ ಮಹಾತಾಯಿ ಅಲ್ಲಿ ಅವರು ಹೊಸೂರ ಹತ್ರ ಒಂದು ಕೆರೆ ಇದೆ. ಆ ಕೆರೆ ಏರಿ ಮೇಲೆ ಇವತ್ತು ಸಹ ನೆಲೆಸಿದ್ದಾರೆ. ಜೊತೆಗೆ ಅವರು ಇವ್ರನ್ನ ಪಾರ್ ಮಾಡ್ತಾರೆ, ನದಿ ದಾಟಿಸ್ತಾರೆ. ನದಿ ದಾಟಿ ಬಂದು ಈ ಹಾಸನ ಬೇಲೂರು ರೋಡಲ್ಲೂ ಇನ್ನೊಂದು Yalahanka ಅಂತ ಇದೆ. ಹಾಸನ ಬೇಲೂರು ರೋಡಲ್ಲಿ Yalahanka ಅಂತ ಇದೆ. ಅಲ್ಲಿ ಇವರು ವಾಸ ಮಾಡ್ಕೊಂಡಿರ್ತಾರೆ. ಇವರ ಒಂದು ಹೆಣ್ಣು ಮಗಳನ್ನ ಈ ಊರಿಗೆ ಕೊಟ್ಟಿರ್ತಾರೆ, ಈ ಊರು ಪಾಳ್ಯಗಾರರು ಕೊಟ್ಟಿರ್ತಾರೆ. ಆ ಸಹೋದರನ್ನ ನೋಡೋಕ್ಕೆ ಅಂತ ಈ ಊರಿಗೆ ಬಂದಾಗ ಆ ವೇಳೆ ಹೊತ್ತಲ್ಲಿ ಬಂದಿರ್ತಾರೆ ಇವರು. ಈ ಜಾಗ ಬಂದು ಕೋಟೆ ಬಾಗಿಲು. ಈ ಕೋಟೆ ಬಾಗಿಲಲ್ಲಿ ಇರ್ತಕ್ಕಂಥ ಪಾಳ್ಯಗಾರರು ಇವ್ರನ್ನ ಕೈ ಕಾಲು ಕತ್ತರಿಸ್ಬಿಟ್ಟು ಹಾಕ್ಬಿಟ್ಟು ಹೊರಟೋಗ್ತಾರೆ, ಇವ್ರು ಯಾರೋ ಕಳ್ಳರು ಬಂದಿದ್ದಾರೆ ಅಂತ. ಅವರು ಮನೆಯವರು ನೋಡ್ಕೊಂಡಿರಲ್ಲ, ಈ ಕಡೆ ಸಹೋದರಿ ಕೊಟ್ಟಿದ್ರು ಆ ಕಡೆಯವರು ನೋಡ್ಕೊಂಡಿರಲ್ಲ. ಹೀಗೆ ಅವರು ಪ್ರಾಣ ಕಳ್ಕೊಂಡು ಬಿಡ್ತಾರೆ. ಹೀಗೆ ಕಾಲಕ್ರಮೇಣ ಆದಮೇಲೆ ಈ ಊರಿಗೆ Kempegowda ರು ಬರ್ತಾರೆ. Kempegowda ರು ಬಂದಾಗ Kempegowda ರು ಇಲ್ಲಿ ಒಂದು ಅಶ್ವತ್ಥ ಕಟ್ಟೆ ಇರುತ್ತೆ. ಆ ಅಶ್ವತ್ಥ ಕಟ್ಟೆ ಇರೋದು ಇವಾಗ ಭಜನೆ ಮನೆ ಆಗಿದೆ. ಭಜನೆ ಮನೆ ಇರೋ ಜಾಗದಲ್ಲಿ ಅಶ್ವತ್ಥ ಕಟ್ಟೆ ಇರುತ್ತೆ. ಅಶ್ವತ್ಥ ಕಟ್ಟೆ ಕೆಳಗಡೆ ಬಂದಾಗ ಒಂದು 2-3 ಸತಿ ಸ್ವಪ್ನ ಆಗುತ್ತೆ, ನಾವಿಲ್ಲಿ ಇದ್ದೀವಿ, ಈ ಥರ ಸತ್ತೋಗಿದ್ದೀವಿ, ನಮ್ಗೆ ಯಾರು ತಿಥಿ ಮತಿ ಗತಿ ಮಾಡೋರು ಯಾರು ಗತಿ ಇಲ್ಲ ನಮಗೆ, ಇದಕ್ಕೇನು ಒಂದು ವ್ಯವಸ್ಥೆ ಮಾಡು ಅಂತ ಅವ್ರನ್ನ ಕೇಳ್ಕೊತಾರೆ. ಆಗ Kempegowda ರು ಅವ್ರನ್ನ ಇದೇನು ಏನೋ ತಿಳ್ಕೊಳ್ಳೋದಕ್ಕೋಸ್ಕರ ಆಗಿನ ಕಾಲದಲ್ಲೇ ಅಷ್ಟಮಂಗಲ ಪ್ರಶ್ನೆಯವ್ರನ್ನ ಕರೆಸಿ ಇದೇನು ಅಂತ ಕೇಳಿದ್ರೆ ಅವ್ರನ್ನ ಆಕಾರ ವಿಚಾರ ಎಲ್ಲ ಹೇಳಿದಾಗ ಈ ರೀತಿ ವಿಗ್ರಹಗಳ ಮಣ್ಣಿನ ವಿಗ್ರಹಗಳು ಇರ್ತದೆ. ಮೊದಲಿಗೆ ಮಣ್ಣಿನ ವಿಗ್ರಹಗಳು ಮಾಡಿ ಇಲ್ಲಿ ಪೂಜೆ ಪುನಸ್ಕಾರಾದಿಗಳು ಮಾಡಿಸ್ಕೊಂಡು ಬರ್ತಾರೆ ಇರ್ತಾರೆ. ತದನಂತರ 1989ರಲ್ಲಿ ಜೀರ್ಣೋದ್ಧಾರ ಪ್ರತಿಷ್ಠೆ ಆಗಿರುತ್ತೆ. ಆವಾಗಿಂದ ಕಲ್ಲಿನ ವಿಗ್ರಹ ಇಟ್ಕೊಂಡಿದ್ದೀವಿ. ಅದಕ್ಕೆ ಮುಂಚೆ ಇಲ್ಲಿ ಕಾರ್ತೀಕ ಮಾಸದಲ್ಲಿ ಅಲ್ಲಿ ಕೆಂಚಮ್ಮ ಆ ಮಹಾತಾಯಿಗೆ ಅಲ್ಲಿ ಅವರು ದೀಪೋತ್ಸವ ಮಾಡ್ತಾರೆ, ಜಾತ್ರೆ ಮಾಡಿದಾಗ ಆ ಸಮಯದಲ್ಲಿ ನಾವು ಸಹ ಈ ಊರಲ್ಲಿ ಈ ದೇವಸ್ಥಾನದ ಮಕ್ಕಳು ಅಂದರೆ ಅಲಸಂದಿ ಗೋತ್ರದವರು ಅಂತ ಇಲ್ಲಿ ಜಕ್ಕೂರಿನಲ್ಲಿ ನೆಲೆಸಿದ್ದಾರೆ. ಅವರು ಬಂದು ಇವರಿಗೆಲ್ಲ ದಾಯಾದಿಗಳು, ಅಲಸಂದಿ ಗೋತ್ರದವರು. ಅವರು ಕಾರ್ತೀಕ ಮಾಸದಲ್ಲಿ ಮೂರನೇ ಮಂಗಳವಾರ ಬಂದು ಇಲ್ಲಿ ವಿಶೇಷವಾಗಿ ಪೂಜೆ, ಆರತಿ ಪೂಜೆ ಅದೆಲ್ಲ ಮಾಡ್ತಾರೆ. ಮಾಡಿ ಶ್ರಾವಣ ಮಾಸದಲ್ಲೂ ಸಹ ಇವರಿಗೆ ಈ ಊರಿಗೆ ಬಂದಿರೋ ಶ್ರಾವಣ ಮಾಸದಲ್ಲಿ, ಹಾಗಾಗಿ ಶ್ರಾವಣ ಮಾಸದಲ್ಲಿ ಮೂರನೇ ಶನಿವಾರ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಇದು ಇವರ ಚರಿತ್ರೆ. ಸಾಮಾನ್ಯವಾಗಿ ದೇವರಿಗೆ 10 ಗಂಟೆ ಮೇಲೆ ಪೂಜೆ ಮಾಡೋದು. ಹಾಗಾಗಿ 10 ಗಂಟೆ ಮೇಲೆ ಇಲ್ಲಿ ಪೂಜೆ ಆಗೋದು. 10 ಗಂಟೆಯಿಂದ 12:30 1 ಗಂಟೆ ಆಗುತ್ತೆ ಪೂಜೆ ಆಗೋದಕ್ಕೆ. ಇದಕ್ಕೆ ತಳಿಗೆ ನೈವೇದ್ಯ ಅಂತ ಮಾಡ್ತೀವಿ. ಉಪ್ಪು ಬೆಲ್ಲ, 7 ಅಡಿ ಉಪ್ಪು, 7 ಅಡಿ ಬೆಲ್ಲ, 7 ಸೇರು ಅಕ್ಕಿ, 7 ಸೇರು ಹಾಲು ಹಾಕಿ ಅನ್ನ ಮಾಡಿ ಅದನ್ನು ರೊಟ್ಟಿ ಥರ ತಳಿಗೆ ತಟ್ಟಿ ಅದನ್ನು ಎಲೆಯಲ್ಲಿ ತಗೊಂಡು ಬಂದು ಅದನ್ನೇ ನೈವೇದ್ಯ ಮಾಡೋದು. ಬೇರೆ ಯಾವುದೇ ರೀತಿ ಉಪ್ಪು ಖಾರ ಹಾಕಿರೋ ಪದಾರ್ಥಗಳನ್ನ ಈ ದೇವರಿಗೆ ನೈವೇದ್ಯ ಮಾಡಲ್ಲ. ಕಾರಣ ಏನು ಅಂದರೆ, ಈ ದೇವರಿಗೆ ಕೈ ಕಾಲು ಇಲ್ದಿರೋದ್ರಿಂದ ಅಕಸ್ಮಾತ್ ಉಪ್ಪು ಖಾರ ತಿಂದರೆ ನಂಜಾಗುತ್ತೇನೋ ಅನ್ನೋ ಒಂದು ಭಾವನೆ ಅವರಿಗೆ. ಆವತ್ತಿಂದ ಇವತ್ತವರೆಗೂ ಸಿಹಿನೇ ನೈವೇದ್ಯ ಮಾಡೋದು. ತಳಿಗೆ ನೈವೇದ್ಯ ದೇವರಿಗೆ ನೈವೇದ್ಯ, ಬೇರೆ ನೈವೇದ್ಯ ನಾವು ಮಾಡೋದಿಲ್ಲ. ಇದು ವಿಚಾರ.
ಹೋಗಲ್ಲ ಅಲ್ಲಿಗೆ.
ಅವರು ತಂದೆ ಗುರುರಾಯರು ಅಂತ, ಅವರು ಹಿಂದಿನ ಎರಡು ಮೂರು ತಲೆಮಾರುಗಳಿಂದ ದೇವಸ್ಥಾನ ಅರ್ಚನೆ ಮಾಡ್ಕೊಂಡು ಬರ್ತಾ ಇದೀವಿ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ರೆ ಅತ್ಯಪರೂಪವಾದ, I repeat, ಅತ್ಯಪರೂಪವಾದ ಅಲ್ಲಾಳನಾಥ ನರಸಿಂಹಸ್ವಾಮಿ. ಬಹುಶಃ ನಿಮ್ಮಲ್ಲಿ 180 ಜನ ಈ ಹೆಸರನ್ನೇ ಕೇಳಿರಲ್ಲ. ಮೊನ್ನೆ ನಾನು ಅಳ್ಳಾಲ್ ಸಂದ್ರ ಕೆರೆ ಮಾಡಿದಾಗ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಅಲ್ಲಾಳನಾಥ ಅಂದ್ರೆ ಮಹಾವಿಷ್ಣುವಿನ ಮತ್ತೊಂದು ರೂಪ. ಅಲ್ಲಾಳನಾಥ ನರಸಿಂಹಸ್ವಾಮಿಯ ದೇವಸ್ಥಾನ ತೋರಿಸ್ತೀನಿ ಅಂತ ಮೊನ್ನೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಕರ್ಕೊಂಬಂದು ನಿಮಗೆ ತೋರಿಸಿದ್ದೀನಿ. Yalahanka ಮಹಾನಾಡಿನ ಹಳೆ Yalahanka ದ ಒಳಗಡೆ ಪಾರ್ಕಿನ ಪಕ್ಕದಲ್ಲಿ ಇದೆ ಇದು. ಈ ಪುಟ್ಟದಾದಂಥ ದೇವಸ್ಥಾನ, 1000 ವರ್ಷಗಳಷ್ಟು ಹಳೆಯದಾದಂಥ ದೇವಸ್ಥಾನದ ಪ್ರಾಂಗಣವನ್ನ ನೀವು ನೋಡ್ತಾ ಇದ್ದೀರಾ. ಇದನ್ನೆಲ್ಲ ಒಂಚೂರು ಕ್ಲೀನ್ ಆಗಿ ಇಟ್ಕೊಂಡು ಇನ್ನೂ ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ನಾವೆಲ್ಲ ಬಂದು ಓಡಾಡಿ ಅಲ್ಲಾಳನಾಥನ ದರ್ಶನವನ್ನ ಮಾಡುವುದು. ಬಹಳ ಅಪರೂಪನಾದಂಥ ದೇವರು ಅಲ್ಲಾಳನಾಥ. ವರದರಾಜ, ನರಸಿಂಹ, ವೇಣುಗೋಪಾಲ, ಚನ್ನಕೇಶವ ಎಲ್ಲರನ್ನ ನೀವು ನೋಡಿದ್ದೀರಾ. ಅಲ್ಲಾಳನಾಥನನ್ನ ನೋಡಿದ್ದು ನೀವು ಅಪರೂಪ. I repeat, ನೀವು ಇಲ್ಲಿ ಬಂದು ಅಲ್ಲಾಳನಾಥನ ದರ್ಶನವನ್ನ ಮಾಡಿ, ಬಹಳ ಒಳ್ಳೇದು ನಿಮಗೆ. ಅಲ್ಲಾಳನಾಥ ಇಲ್ಲಿದ್ದಾನೆ. ಹಾಗಾಗಿ ಅಲ್ಲಾಳ ಸಂದ್ರ ಕೆರೆ, ಅಲ್ಲಾಳನಾಥ ಸಮುದ್ರ, ಇವನ ಹೆಸರಿನಲ್ಲಿ ಕಟ್ಟಿದಂಥ ಸಮುದ್ರ ಅದು ಅಲ್ಲಾಳನಾಥ ಸಮುದ್ರ. ಅಲ್ಲಾಳನಾಥ ಸಮುದ್ರ ಹೋಗಿ ಅಲ್ಲಾಳ ಸಂದ್ರ, ಅಲ್ಲಾಳ ಸಂದ್ರ ಕೆರೆ ಆಗಿದೆ ಈಗ. ಅರ್ಥ ಆಯ್ತಲ್ಲ? ಸೊ ಅಲ್ಲಾಳನಾಥನ ದರ್ಶನವನ್ನ ಮಾಡಿ. ಈಗ ಬ್ರಿಜೇಶ್ ಅಲ್ಲಾಳನಾಥನ ತೋರಿಸಿ ನಮ್ಮ ವೀಕ್ಷಕರಿಗೆ ಪುಣ್ಯ ಪ್ರದಾನವನ್ನ ಮಾಡಿ ತೋರಿಸಿ ಬ್ರಿಜೇಶ್.